ಕುಸಿದು ಹೋಗುತ್ತಿರುವ ಡೆಡ್ಲಿ ಸೇತುವೆ, ಜನಸಾಮಾನ್ಯರು ಆತಂಕ. ನೀರಿನ ರಭಸಕ್ಕೆ ಅರ್ಧ ಸೇತುವೆಯೇ ಕೊಚ್ಚಿ ಹೋಗಿದೆ. ಇದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯಲ್ಲಿನ ಸಂಪರ್ಕದ ರಸ್ತೆ. ಬೋಸದೇವರಹಟ್ಟಿ ಹಾಗೂ ನಾಯಕನಹಟ್ಟಿಯಲ್ಲಿ ಬರುವ ಮುಖ್ಯ ರಸ್ತೆ ಇದಾಗಿದ್ದು, ಈ ಸೇತುವೆ ಮೇಲೆ ಶಾಲಾ ವಾಹನಗಳು, ಬಸ್ಸುಗಳು ಓಡಾಡುತ್ತವೆ. ಸುಮಾರು ದಿನಗಳಿಂದ ಈ ಸೇತುವೆ ಬಿದ್ದು ಹೋಗಿದೆ. ಈ ಸೇತುವೆಯಿಂದ ವಾಹನ ಸವಾರರು ಕೂಡ ತಮ್ಮ ಕೈಕಾಲುಗಳನ್ನ ಮುರಿದುಕೊಂಡಿದ್ದಾರೆ. ಸಾವಿಗೆ ಆಹ್ವಾನ ನೀಡ್ತಾ ಇರುವಂತಹ ಈ ಡೆಡ್ಲಿ ಸೇತುವೆಗೆ ಇನ್ನೇನೋ ಒಂದು ಮಳೆ ಬಿದ್ರೆ ಸಾಕು, ಸೇತುವೆ ಸಂಪೂರ್ಣವಾಗಿ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ರೈತ ಸಂಘ ಕೆಲವು ಸಂಘಟನೆಗಳನ್ನು ಕೂಡ ಮಾಡಿದ್ದಾರೆ. ಆದ್ರೂ ಎಮ್ಮೆ ಚರ್ಮದ ಅಧಿಕಾರಿಗಳು ನೋಡಿ ಕೂಡ ನೋಡದ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಇದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮವಾಗಿದೆ. ಗ್ರಾಮಸ್ಥರು ಕೂಡ ತಮ್ಮ ಜೀವವನ್ನ ಕೈಯಲ್ಲಿ ಇಟ್ಟು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಸೇತುವೆ ದಾಟುವಾಗ ಮುನ್ನೆಚ್ಚರಿಕೆಯ ನಾಮಫಲಕವನ್ನು ಕೂಡ ಹಾಕಿಲ್ಲ. ಶಾಲಾ ವಾಹನಗಳು, ಆಟೋಗಳು, ಬಸ್ಗಳು ಕೈಯಲ್ಲಿ ಜೀವ ಹಿಡಿದು ಸವಾರಿಯನ್ನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಸೇತುವೆಯ ಎರಡು ಕಾಲುವೆಗಳು ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಶಾಲೆಗೆ ಮಕ್ಕಳನ್ನ ಕಳಿಸುವಂತಹ ಪೋಷಕರು ಕೂಡ ಆತಂಕದಲ್ಲಿದ್ದಾರೆ. ಯಾವುದೇ ಜನಪ್ರತಿನಿಧಿಗಳು ಕೂಡ ಇತ್ತ ಗಮನ ಹರಿಸ್ತಾ ಇಲ್ಲ. ಇನ್ನಾದ್ರೂ ಬೋಸದೇವರಹಟ್ಟಿ ಗ್ರಾಮಕ್ಕೆ ಸೇತುವೆಯನ್ನ ನಿರ್ಮಿಸಿ ಕೊಡುವರೆ ಅಧಿಕಾರಿಗಳು ಎಂಬುದನ್ನ ಕಾದು ನೋಡಬೇಕಾಗಿದೆ. ವರದಿ ಟಿಟಿ ಹರೀಶ್, ನಾಯಕನಹಟ್ಟಿ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಈ ಒಂದು ದೇವರಟ್ಟಿಗೆ ಹೋಗುವಂಥ ರಸ್ತೆಯಲ್ಲಿ ಅನೇಕ ಅಪಘಾತಗಳಾಗಿ ಇಲ್ಲಿ ಬಹಳ ಸಾವು ನೋವಿನಿಂದ ನರಳ್ತಾ ಇದ್ದಾರೆ. ಇಲ್ಲಿ ಮೊನ್ನೆ ಇನ್ನ ಒಂದು ಬೈಕ್ ಬಿದ್ದು ಅವರು ಗಾಯಾಳು ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಿದ್ದಾರೆ. ಆದ ಕಾರಣ ಇದನ್ನ ಅನೇಕ ಬಾರಿ ಮಾನ್ಯ ಶಾಸಕರಾದಂಥ ಎನ್ ವಿ ಗೋಪಾಲಕೃಷ್ಣ ಸಾಹೇಬರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರು ಯಾವುದೇ ಕಾರಣಕ್ಕೂ ಗಮನ ಹರಿಸ್ತಾ ಇಲ್ಲ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂತ ಪಿ ಡಬ್ಲ್ಯೂ ಡಿ ಅವರು ಹಾಗೂ
P R D P R D ಬರುತ್ತೆ.
ಅವರು ಹಾಗೂ ಮಾನ್ಯ ಶಾಸಕರಾದಂಥ ಎನ್ ವಿ ಗೋಪಾಲಕೃಷ್ಣ ಸಾಹೇಬರು ಇದ್ರ ಕಡೆ ಗಮನ ಹರಿಸಿ ಇಲ್ಲಿ ಓಡಾಡೋಂಥ ವಿದ್ಯಾರ್ಥಿಗಳಿಗೆ ಬಹಳ ಅನಾನುಕೂಲ ಆಗ್ತಾ ಇದೆ. ಅದರಂತೆ ರೋಗಿಗಳು, ವೃದ್ಧರು, ಯುವಕರು, ಮಹಿಳೆಯರು ಅನೇಕ ದಿನಕ್ಕೆ ನೂರಾರು ಜನ ಓಡಾಡುವಂಥ ಈ ರಸ್ತೆಯಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ದಯಮಾಡಿ ಇದನ್ನ ಅತಿ ಶೀಘ್ರವಾಗಿ ನೆರವೇರಿಸ್ಕೊಡ್ಲೇಬೇಕಾಗುತ್ತದೆ. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟ, ಉಗ್ರ ಹೋರಾಟ ಮಾಡಬೇಕಾಗತ್ತಂತ ನಾವು ನೇರವಾಗಿ ಶಾಸಕರಿಗೆ ಗಮನಕ್ಕೆ ತರ ಅಂತ ಕೆಲಸ ಮಾಡ್ತಾ ಇದ್ವಿ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವಿ ಮೇಟಿ ಬಣದ ಹೋಬಳಿ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಮೀಸೆ ಅಂತ ಆಗ್ರಹಿಸ್ತಾ ಇದ್ವಿ. ಎಲ್ಲ ನಮ್ಮ ಸಂಘಟನೆಯವರು ಇದು ಸಂಪೂರ್ಣವಾಗಿ ಸೇತುವೆ ಆಗೋವರೆಗೂ ನಾವು ಇದನ್ನ ಪ್ರತಿಭಟನೆ ನಿಲ್ಲಿಸಲ್ಲ ಅಂತಂದು ನಾವು ಶಾಸಕರಿಗೆ ನೇರವಾಗಿ ಎಚ್ಚರಿಕೆ ಕೊಡುವ ಮೂಲಕ ಇದನ್ನ ನಾವು ಆಗ್ಲೇಬೇಕು, ಅತಿ ಶೀಘ್ರವಾಗಿ ಆಗ್ಲೇಬೇಕಂತ ನಾವು ಹೇಳ್ತಿದ್ವಿ. ಅದೇ ರೀತಿಯಾಗಿ ಮಳೆಗಾಲ ಹತ್ರ ಬರ್ತಾ ಇದೆ. ಮಳೆಗಾಲ ಹತ್ರ ಬಂದ ತಕ್ಷಣ ಇಲ್ಲಿ ಅಭೂತಪೂರ್ವವಾದ ನೀರಂತ ಹರಿಯುವಂತ ಒಂದು ಸಮಯದಲ್ಲಿ ಇದನ್ನ ದಯಮಾಡಿ ಎಲ್ಲಾ ಶಾಸಕರು ಶಾಸಕರು ಎಲ್ಲರೂ ಗೋಪಾಲಕೃಷ್ಣ ಸಾಹೇಬರು ಹಾಗೂ ಸಂಬಂಧಪಟ್ಟಂತ ಇಲಾಖೆಯವರು ಇದನ್ನ ಅತಿ ಶೀಘ್ರವಾಗಿ ಮಾಡ್ಲೇಬೇಕಂತ ನಾವು ನಾವು ಉಗ್ರವಾಗಿ ಕೇಳ್ಕೊಳ್ತಾ ಇದ್ವಿ. ದಯಮಾಡಿ ಮಾನ್ಯ ಶಾಸಕರಲ್ಲಿ ಒಂದು ವಿನಂತಿ, ಇದನ್ನ ಪ್ರತಿದಿನ ನೂರಾರು ಜನ ಮಕ್ಕಳು ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಕೆಳಗೆ ಕೆಳಗಡೆ ಬಿದ್ದು ಗಾಯ ನೋವುಗಳಲ್ಲಿ ಅಪಘಾತವಾಗಿರ್ತದೆ. ದಯಮಾಡಿ ಇದನ್ನ ಗಮನ ಹರಿಸಲೇಬೇಕಾಗಿ ನಾವು ಶಾಸಕರಿಗೆ ಹೇಳ್ತಾ ಇದ್ವಿ. ಇವರು ಸಂಬಂಧಪಟ್ಟಂತ ಇಲಾಖೆಯವರು ಅನೇಕ ಬಾರಿ ಗಮನ ಹರಿಸಿದ್ರು ಕೂಡ ಅವರು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ. ಅದು ಕಾರಣ ಏನಂತ ಗೊತ್ತಾಗ್ತಿಲ್ಲ. ನೀವು ದಯಮಾಡಿ ಇಲ್ಲಿಗೆ ಪರಿ ಸ್ಥಳ ಪರಿಶೀಲನೆಗೆ ಬಂದು ನೀವು ಕಣ್ಣಾರೆ ಕಂಡು ಇದನ್ನ ಸೇತುವೆಯನ್ನ ಪರಿಪೂರ್ಣ ಮಾಡ್ಬೇಕಾಗಿ ಕೇಳ್ಕೊತಾ ಇದ್ವಿ. ಎಷ್ಟೆಷ್ಟೋ ಜನಕ್ಕೆ ಎಲ್ಲೆಲ್ಲೋ ನೀವು ಸೇತುವೆ ಮಾಡೋದ್ರ ಬದಲು ಇಲ್ಲಿ ನೂರಾರು ಜನ ಓಡಾಡೋಂತ ಒಂದು ಸಮಯದಲ್ಲಿ ಈ ಸೇತುವೆಯನ್ನು ನಿರ್ಮಾಣ ಮಾಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ.
ಗಾಡಿ.